ರಂಗೋಲಿನ ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್? ಈಗ ನಾನು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಆಗಿದ್ದೀನಿ. ಸೊ ಇವತ್ತು ನಿಮಗೆ ನಮ್ಮನೇಲಿ ಯಾವ ರೀತಿ ನಾವು ಯುಗಾದಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಯುಗಾದಿ ತಾಲಿನ ಹೇಗೆ ರೆಡಿ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ದಿನ ಏನೇನು ನಮ್ಮನೇಲಿ ಊಟಕ್ಕಿತ್ತು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೆ ರಂಗೋಲಿ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ನನ್ನ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸುಷ್ಮಾ, ವೆಜ್ ವಂಡರ್ಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಈಗ ನೋಡಿ ಫ್ರೆಂಡ್ಸ್, ಯುಗಾದಿ ಥಾಲಿನ ರೆಡಿ ಮಾಡೋದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಪೂಜೆ ಹೇಗಿತ್ತು ಅಂತ ಕೂಡ ಒಂದು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ತಾ ಹೋಗೋಣ. ಆಲ್ರೆಡಿ ನಾನು ನವರಾತ್ರಿ ಥಾಲಿ ಕೂಡ ಒಂದು ಕಡೆ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತು ನಾವು ಯುಗಾದಿ ಥಾಲಿ ಹೇಗೆ ರೆಡಿ ಮಾಡ್ಕೊಳ್ಬೇಕು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಆಗಲೇ ನಾನು ಹಾಗೆ ಮಾವಿನ ತುಮ್ಕೆನ ಕೊಯ್ಕೊಂಡು ಬಂದಿದ್ದೆ ಅಲ್ವಾ, ಸೊ ಅದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೇ ನಾವು ಕಹಿಬೇವಿನ ಎಲೆಯನ್ನು ಕೂಡ ಹಾಕಬೇಕು. ಮತ್ತು ನಾನು ಆಮೇಲೆ ಹೇಳ್ತಾ ಹೋಗ್ತೀನಿ ಕಹಿಬೇವು ಮತ್ತು ಬೇವು ಬೆಲ್ಲನ ನಾವು ಯಾಕೆ ತಿನ್ನಬೇಕು ಅದನ್ನೆಲ್ಲ ನಾನು ಆಮೇಲೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ರೀತಿ ನೋಡಿ ಅದನ್ನೆಲ್ಲ ಕೊಯ್ಕೊಂಡು ಬಂದು ಹಾಕಿ ಎಲ್ಲ ಬಾಗಿಲನ್ನೆಲ್ಲ ನಾನು ಡೆಕೋರೇಟ್ ಮಾಡಿದೆ. ಕೆಳಗಡೆ ಕೂಡ ಈ ರೀತಿ ಸೇವಂತಿಗೆನ ಎಲ್ಲ ಹಾಕಿ ದೀಪ ಹಚ್ಚಿ ಮತ್ತು ಈ ರೀತಿ ಲೈಟ್ ಕ್ಯಾಂಡಲನ್ನು ಎಲ್ಲ ಹಚ್ಚಿ ಈ ರೀತಿ ನಾನು ರೆಡಿ ಮಾಡಿಕೊಂಡೆ.
ॐ श्रीमहागणाधिपतये नमः। ॐ श्रीमहागणाधिपतये नमः। ॐ श्रीमहागणाधिपतये नमः।
ಈಗ ನೋಡಿ ಫ್ರೆಂಡ್ಸ್, ನಾನು ಯುಗಾದಿ ತಾಲಿಗೆ ಬೇಳೆ ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಅರ್ಧ kg ಕಡಲೆಬೇಳೆನ ಈ ರೀತಿ ಒಂದು ಅರ್ಧ ಗಂಟೆ ಮೊದಲು ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಈ ರೀತಿ ನೆನೆಸಿಟ್ಬಿಟ್ಟು ನಾನು ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದೇನೆ ಎಲ್ಲ ಅಡುಗೆನೂ ಮಾಡ್ತಾಯಿದ್ದೆ. ಯಾಕೆಂದರೆ ಹಬ್ಬ ಅಲ್ವಾ ಫ್ರೆಂಡ್ಸ್, ನಾವು ಎಲ್ಲ ಸ್ನಾನ ಮಾಡ್ಕೊಂಡು ಮಾಡಬೇಕು. ಯಾಕೆಂದರೆ ದೇವರಿಗೆ ನಾವು ನೈವೇದ್ಯಕ್ಕೆ ಕೂಡ ಕೊಡ್ತೀವಿ ಅಲ್ವಾ. ಮತ್ತು ನೋಡಿ, ನಮ್ಮ ಅತ್ತೆಯವರು ಎಲ್ಲ ಕಡಲೆಬೇಳೆನ ನೀರು ಹಾಕಿ ಬೇಯಿಸಿ ಈ ರೀತಿ ರೆಡಿ ಮಾಡಿ ಇಟ್ಟಿದ್ರು. ಆಮೇಲೆ ಅವರು ನೆಕ್ಸ್ಟ್ ಏನಂತ ಮಾಡ್ತಾ ಹೋಗ್ತಾರೆ. ಸೊ ನಾನು ಅವ್ರ ಜೊತೆಗೇನೆ ಮಾಡ್ತಾಯಿದ್ದೆ. ಈ ರೀತಿ ನೋಡಿ ಬೆಲ್ಲ ಹಾಕಿ ಇದನ್ನು ಬಾಯ್ಲ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಆಲ್ರೆಡಿ ನಾನು ಕಾಯಿ ಒಬ್ಬಟ್ಟು ಹೇಗೆ ಮಾಡಬೇಕು, ಬನಾನಾ ಒಬ್ಬಟ್ಟು ಹೇಗೆ ಮಾಡಬೇಕು ಅಂತೆಲ್ಲ ನಾನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ, ಈ ರೀತಿ ನಾವು ಕಡಲೆಬೇಳೆ ಬೇಯಿಸ್ಕೊಳ್ತೀವಿ ಅಲ್ವಾ, ಈ ಬೇಯಿಸ್ಕೊಂಡಿರೋ ನೀರನ್ನು ಖಂಡಿತ ನೀವು ಚೆಲ್ಲೋದಕ್ಕೆ ಹೋಗಬೇಡಿ. ಇದರಲ್ಲಿ ಕೂಡ ನಾನಿವತ್ತೊಂದು ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನೋಡಿ, ನಾನು ಕ್ಯಾಬೇಜ್ ಪಲ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಎಲ್ರಿಗೂ ಗೊತ್ತು ಅಲ್ವಾ ಫ್ರೆಂಡ್ಸ್ ಕ್ಯಾಬೇಜ್ ಪಲ್ಯ ಹೇಗೆ ಮಾಡೋದು ಅಂತ. ಬಟ್ ನಾನು ತುಂಬ ಏನು ಎಕ್ಸ್ಪ್ಲೇನ್ ಮಾಡಿಲ್ಲ, ಬಟ್ ಹೇಗೆ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ದೇನೆ ನಾವು ಹಬ್ಬದ ದಿನ ಅಡುಗೆ ಮಾಡ್ತೀವಿ ಫ್ರೆಂಡ್ಸ್.
ಹಾಗೆ ನೋಡಿ,
ಸ್ಟೋವ್ ಆನ್ ಮಾಡಿ ಈ ಥರ ಒಂದು ಚಿಕ್ಕ ಕುಕ್ಕರ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಆಯಿಲ್ ಹಾಕಿ ಉದ್ದಿನಬೇಳೆ, ಸಾಸಿವೆ ಕಾಳು ಮತ್ತು ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಹಸಿಮೆಣಸು, 3ರಿಂದ 4 ಹಸಿಮೆಣಸನ್ನು ಹಾಕ್ಕೊಂಡು ಇದನ್ನು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದೆರಡು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇವತ್ತು ನಾನು ಈರುಳ್ಳಿನ ಹಾಕ್ತಾ ಇಲ್ಲ, ಬಟ್ ಈರುಳ್ಳಿ ಹಾಕದೇನು ನಾವು ಟೇಸ್ಟಿಯಾಗಿ ಮಾಡ್ಬೋದು. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಕ್ಯಾಬೇಜ್ ಮತ್ತು ನೆನೆಸಿಟ್ಕೊಂಡಿರೋಂಥ ಬಟಾಣಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ನಲ್ಲಿ ನೀವು ಪಲ್ಯ ಮಾಡೋದಿದ್ರೆ ಈ ಟ್ರಿಕ್ಕನ್ನು ಯೂಸ್ ಮಾಡಿ ಅಂತ ನಾನು ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಕುಕ್ಕರ್ನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋರಾದರೆ ಕೆಲವೊಂದು ಸರಿ ನೀರು ಹೆಚ್ಚಾಗ್ಬಿಡುತ್ತೆ. ಸೊ ಆ ರೀತಿ ಪ್ರಾಬ್ಲಮ್ ಆದರೆ ಆ ವಿಡಿಯೋವನ್ನು ನೋಡಿಕೊಂಡ್ರೆ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಹಾಗೆ ನೋಡಿ, ನಾನು ಕಣಕ ಹೋಳಿಗೆಗೆ ಕಣಕ ಕೂಡ ಈಗ ಈ ರೀತಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಅದು ಕಡಲೆಬೇಳೆಯನ್ನು ನಾವು ಬೇಯಿಸಿಟ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಕೂಡ ನೋಡಿ ನೈಸಾಗಿ ಈ ರೀತಿ ರುಬ್ಬಿ ರೆಡಿ ಮಾಡ್ಕೊಳ್ಬೇಕು. ಇದನ್ನೀಗ ನಮಗೆ ಯಾವ ಸೈಜ್ ಹೋಳಿಗೆ ಬೇಕು ಅಂತ ಆ ಸೈಜ್ನಲ್ಲಿ ನಾವು ಇದನ್ನು ಉಂಡೆನ ರೆಡಿ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಎಲ್ಲ ಅಂದರೆ ಕಣಕ ಮತ್ತು ಒಬ್ಬಟ್ಟಿನ ಹಿಟ್ಟು ಎಲ್ಲ ಈಗ ರೆಡಿ ಮಾಡ್ಕೊಂಡಿದ್ದೀವಿ. ಸ್ಟೋವ್ ಆನ್ ಮಾಡಿ ಈ ಥರ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಈಗ ನೋಡಿ ನಾನು ಲಟ್ಸ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಅತ್ತೆಯವರು ಕೂಡ ಎಲ್ಲ ಅಂದರೆ ಕಡಲೆಬೇಳೆನೆಲ್ಲ ಅವರು ರುಬ್ತಾ ಇದ್ದರು. ಸೊ ಈ ರೀತಿ ನೋಡಿ ನಾನು ಹೋಳಿಗೆನ ಈಗ ಲಟ್ಸಿದ್ದೀನಿ.
ಈಗ ನೋಡಿ ಹೆಂಚು ಕೂಡ ಕಾದಿದೆ. ನಾನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ ಎಷ್ಟು ಆರಾಮಾಗಿ ನಾವು ಈ ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ಬನಾನಾ ಒಬ್ಬಟ್ಟನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅದು ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದೇ ಹೋಳಿಗೆಯಲ್ಲೇ ನಾನು ಹಿಟ್ಟಿನ ಹೋಳಿಗೆನ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಕಡಲೆಬೇಳೆ ಹಿಟ್ಟಿನ ಹೋಳಿಗೆ ಅಂತ ತೋರಿಸಿದ್ದೀನಿ, ಅದು ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಸಮ್ಮರ್ನಲ್ಲಿ ಒಬ್ಬಟ್ಟನ್ನು ಮಾಡೋದಿದ್ರೆ ಆ್ಯಕ್ಚುಲಿ ಹಿಟ್ಟಿನ ಹೋಳಿಗೆನ ನೀವು ಮಾಡಿಕೊಂಡ್ರೆ ಅದು ನೀವು 4ರಿಂದ 5 ದಿನದವರೆಗೆ ಇಟ್ಕೊಳ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಎಣ್ಣೆ ಹಾಕಿ ಈ ಹೋಳಿಗೆನ ಮಾಡಿದ್ರೆ 2ರಿಂದ 3 ದಿನ ಇಟ್ಕೊಳ್ಬೋದು. ಸೊ ಆ ಹೋಳಿಗೆನೂ ನೀವು ಒಂದು ಸಾರಿ ಟ್ರೈ ಮಾಡಿ, ಈ ಹೋಳಿಗೆನ ಟ್ರೈ ಮಾಡಿ, ಬಾಳೆಹಣ್ಣಿನ ಹೋಳಿಗೆ ಕೂಡ ಟ್ರೈ ಮಾಡಿ. ಯಾವ್ದು ಚೆನ್ನಾಗಿ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಷ್ಟು ನೋಡಿ ಆರಾಮಾಗಿ ನಾವಿದನ್ನು ಹೋಳಿಗೆನ ರೆಡಿ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಹೋಳಿಗೆ ಒರೆಯೋ ಪೇಪರ್ ಇದ್ಬಿಟ್ರೆ ಅಂತೂ ನೋಡಿ ಫಟಾಫಟ್ ಅಂತ ಈ ರೀತಿ ಆರಾಮಾಗಿ ರಿಮೂವ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಇನ್ನೂ ಕೆಲವೊಂದು ಅಡುಗೆನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಂದರೆ ಕಡಲೆಬೇಳೆ ಬೇಯಿಸ್ಕೊಂಡಿರೋ ನೀರಿಂದ ಇವತ್ತು ನಾನು ನಿಮಗೆ ತಿಳಿ ಸಾರನ್ನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ನೋಡಿ ಹೋಳಿಗೆ ಮಾಡಿಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಇನ್ನೊಂದರ ಜೊತೆಗೆ ನಾವು ಹೋಳಿಗೆನ ತಿಂತೀವಿ. ಅದೇನಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನೋಡಿ ನಮ್ಮ ಅತ್ತೆಯವರು ಕಹಿಬೇವನ್ನು ರೆಡಿ ಮಾಡ್ತಾ ಇದ್ದಾರೆ. ಈಗ
ಯುಗಾದಿ ಹಬ್ಬದ ದಿನ ನಾವು ಸುಖದ ಸಂಕೇತವಾಗಿರುವಂಥ ಬೆಲ್ಲವನ್ನು, ಕಷ್ಟದ ಸಂಕೇತವಾಗಿರುವಂಥ ಬೇವನ್ನು ಸಮಾನವಾಗಿ ನಾವು ಸ್ವೀಕಾರ ಮಾಡ್ತೀವಿ. ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಬಂ ಕಂತಳ ಭಕ್ಷಣಂ. ಅಂದರೆ ನಾವು 100 ವರ್ಷ ಆಯುಷ್ಯ, ಒಳ್ಳೆಯ ಆರೋಗ್ಯ, ಸಕಲ ಸಂಪದ ಅಭಿವೃದ್ಧಿ ಎಲ್ಲನೂ ಪಡ್ಕೊಂಡು ನಾವು ಚೆನ್ನಾಗಿ ಬೇವು ಬೆಲ್ಲನ ತಿಂದು ನಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾ ಇವತ್ತಿನ ದಿನ ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಆ ಬೇಳೆ ಕಟ್ಟನ್ನು ಏನು ಮಾಡೋದು ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ ಫ್ರೆಂಡ್ಸ್. ಹಾಗೆ ನೋಡಿ ಅದನ್ನು ಬಾಯ್ಲ್ ಆಗೋಕೆ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹಸಿಮೆಣಸು ಹಾಕಿ. ಆ್ಯಕ್ಚುಲಿ ನೀವು ಹಬ್ಬದ ದಿನ ಅಲ್ಲ ಅಂತಾದರೆ ನೀವು ಈ ಬೇಳೆ ಕಟ್ಟನ್ನು ಏನು ಮಾಡ್ತೀರಿ ಅಲ್ವಾ, ಅದಕ್ಕೆ ನೀವು ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಟ್ ನಾವಿವತ್ತು ಬೆಳ್ಳುಳ್ಳಿನ ಹಾಕಿಲ್ಲ. ನೋಡಿ ಅವರು ಒಗ್ಗರಣೆನ ಅತ್ತೆಯವರು ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಬೇಳೆನ ನೀವು ಬೇಯಿಸಿರೋ ನೀರನ್ನು ಯಾವತ್ತೂ ಚೆಲ್ಲೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ರಸಮ್ಮು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯೋದನ್ನು ಮರಿಬೇಡಿ. ಮತ್ತು ನೋಡಿ ಇದೀಗ ಬಾಯ್ಲ್ ಆಗ್ತಾ ಇರುವಾಗ ಅದಕ್ಕೆ ಒಂದು ಸ್ವಲ್ಪ ಲಿಂಬು ರಸನ ಹಾಕ್ಕೊಳ್ತಾ ಇದ್ದಾರೆ, ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಸೊ ಬೇಳೆ ಕಟ್ಟು ರೆಡಿ. ನೆಕ್ಸ್ಟ್ ನೋಡಿ ನಾನು ಕೋಸಂಬರಿನ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಕೋಸಂಬರಿ ಬೇಕೇ ಬೇಕಲ್ವಾ. ಈಗ ನೋಡಿ ನಾನು ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಮತ್ತು ಲಿಂಬು ರಸನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಆಮೇಲೆ ಒಂದು ಸ್ವಲ್ಪ, ಅಂದರೆ ಇನ್ನೂ ನನಗೆ ಬಿಡಿಸಿಟ್ಕೊಂಡು ಆಗಿಲ್ಲ, ಬಟ್ ಇದಕ್ಕೆ ಒಂದು ಸ್ವಲ್ಪ ದಾಳಿಂಬೆ ಮತ್ತು ಗ್ರೇಪ್ಸ್ ಅಂತೂ ಈಗ ಸೀಸನ್ ಅಲ್ವಾ, ಸೊ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ ಕಹಿ ಬೇವು ಅಂದರೆ ಬೇವು ಬೆಲ್ಲ ಕೂಡ ಈಗ ಅತ್ತೆಯವರು ರೆಡಿ ಮಾಡಿದ್ದಾರೆ. ಸೊ ಎಲ್ಲರೂ ಕಹಿ ಬೇವು ಬೆಲ್ಲನ ತಿಂದು ಎಲ್ಲ ಒಳ್ಳೆಯದಾಗಲಿ ನಮಗೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಒಬ್ಬಟ್ಟನ್ನು ಮಾಡಿಟ್ಟಿದ್ದೀನಿ ಮತ್ತು ತುಪ್ಪ ರೆಡಿಯಾಗಿದೆ. ಘಮ ಘಮ ಮರಳು ಮರಳಾಗಿರುವಂಥ ತುಪ್ಪ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ ಫ್ರೆಂಡ್ಸ್. ಮತ್ತು ನೋಡಿ ಗಟ್ಟಿಯಾಗಿರುವಂಥ ಮೊಸರನ್ನು ಹೇಗೆ ಮಾಡಬೇಕು ಅಂತ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಹೋಳಿಗೆ ಜೊತೆಗೆ ಈ ನಾವು ಸಕ್ಕರೆ ಪಾಕನ ಮಾಡ್ತೀವಿ. ಕಡಲೆಬೇಳೆ ಹೋಳಿಗೆಗೆ ಸಕ್ಕರೆ ಪಾಕ ಒಳ್ಳೆ ಕಾಂಬಿನೇಷನ್ನು. ಸಕ್ಕರೆ ಪಾಕನ ಈಗ ರೆಡಿ ಮಾಡ್ಕೊಳ್ಳೋಣ ಆಯಿತಾ. ಆಗಲೇ ನೋಡಿ ನಾನು ಎಣ್ಣೆ ಕೂಡ ಕಾಯೋಕೆ ಇಟ್ಕೊಂಡಿದ್ದೆ. ಸೊ ಈಗ ನಾನು ಬನ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ನಾನು 6 o'clockಗೆ ಈ ಹಿಟ್ಟನ್ನು ಕಲಸಿಟ್ಟಿದ್ದೆ. ಆಲ್ರೆಡಿ ನಾನು ಪದ್ರ ಪದರಾಗಿರುವಂಥ ಬನ್ಸನ್ನು ಹೇಗೆ ಮಾಡಬೇಕು ಅಂತ ನನ್ನ ಚಾನಲಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಸೊ ಈಗ ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಹೋಟೆಲ್ ಥರನೇ ಪದ್ರ ಪದರಾಗಿರುವಂಥ ಸಾಫ್ಟ್ ಆಗಿರುವಂಥ ಬನ್ಸ್ ಕೂಡ ರೆಡಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಬನ್ಸ್ ಕೂಡ ಟ್ರೈ ಮಾಡಿ. ಚೈತ್ರ ಮಾಸದ ಮೊದಲನೇ ದಿನವೇ ಯುಗಾದಿ ಹಬ್ಬ ಅಲ್ವಾ ಫ್ರೆಂಡ್ಸ್. ಯುಗಾದಿ ಹಬ್ಬದ ದಿನ ನಾವು ಸಾಂಪ್ರದಾಯಿಕವಾಗಿರುವಂಥ ಕೆಲವು ಆಚರಣೆಗಳಾದ ಸೂರ್ಯ ನಮಸ್ಕಾರ, ಪಂಚಾಂಗ ಪೂಜೆನ ಮಾಡ್ತಾರೆ. ನಮ್ಮನೆ ಹಿರಿಯರು ಪಂಚಾಂಗವನ್ನು ಓದಿ ಎಲ್ಲರೂ ಅದನ್ನು ಕೇಳ್ತಾರೆ. ಸೊ ಈ ರೀತಿ ಮತ್ತು ಬೇವು ಬೆಲ್ಲನ ಮಾಡ್ತಾರೆ, ಒಬ್ಬಟ್ಟನ್ನು ಮಾಡ್ತಾರೆ. ಸೊ ಇದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಟು ಆಮೇಲೆ ನೋಡಿ ನಾವೀಗ ಪೂಜೆನ ಮಾಡ್ತಾ ಇದ್ದೀವಿ.
द्वैतामृतवर्षिणि मनुसन्दधानि भगवद्गीते भवद्वेषिणि नमोऽस्तु ते व्यासविशालबुद्धे शून्याय प्रज्ञानपूर्णाय वयप्रदीपः।
ಫ್ರೆಂಡ್ಸ್, ಯುಗಾದಿ ಹಬ್ಬವನ್ನು ಹೇಗೆ ಆಚರಿಸಿದ್ವಿ ಅಂತ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.